ಕಾರ್ಮಿಕನ ಕೈಯಿಂದ ಸ್ವಚ್ಛತೆ ಮಾಡಿಸಿ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡಿರುವ ಬ್ಯಾಡನೂರು ಪಂಚಾಯಿತಿಯ ಅಧಿಕಾರಿಗಳು. ಮೂಲಭೂತ ವಂಚಿತ ಗುಂಡಾರ್ನಳ್ಳಿ ದಲಿತ ಕಾಲೋನಿ, ಮಾನವ ಹಕ್ಕುಗಳು ಉಲ್ಲಂಘನೆಗೊಂಡಿರುವ ಕಾಲೋನಿ. ಪಾವಗಡ ತಾಲೂಕಿನ ಬ್ಯಾಡನೂರು ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ಗುಂಡಾಲಹಳ್ಳಿ ಗ್ರಾಮದ ದಲಿತ ಕಾಲೋನಿಯಲ್ಲಿ ಮೂಲಭೂತದ ಸೌಕರ್ಯ ವಂಚಿತರಾದ ಕಾಲೋನಿಯ ಜನರು. ಬಡ ಜನರಿಗೆ ಮೂಲಭೂತ ಸೌಕರ್ಯ ಮುಖ್ಯವಾದುದು. ಅದರಲ್ಲಿ ನೀರು, ಸ್ವಚ್ಛತೆ ಹಾಗೂ ವಿದ್ಯುತ್ ಇಷ್ಟು ಬಿಟ್ಟು ಜನರು ಏನು ಕೇಳುತ್ತಾರೆ ಹೇಳಿ. ಸ್ವಚ್ಛತೆಯ ಹೆಸರಿನಲ್ಲಿಯೂ ಸಹ ಹಣ ಡ್ರಾ ಮಾಡಿದಂತಹ ಪ್ರಕರಣಗಳು ಹಿಂದೆ ಬಹಳಷ್ಟು ಪಂಚಾಯಿತಿಗಳಲ್ಲಿ ನೋಡಿದ್ದೇವೆ. ಗ್ರಾಮಕ್ಕೆ ಪಿಡಿಒ ಹೋಗಿ ಎಷ್ಟು ವರ್ಷ ಆಗಿದೆಯೋ. ನೈರ್ಮಲ್ಯದಿಂದ ಆ ಭಾಗದ ಜನರಿಗೆ ಸೊಳ್ಳೆಗಳ ಕಾಟ, ಹಾವು ಇತರೆ ಸಮಸ್ಯೆಗಳನ್ನು ಎದುರಿಸುವಂತಹ ಪರಿಸ್ಥಿತಿ ಈ ಕಾಲೋನಿ ಜನರು ಅನುಭವಿಸುವಂತಾಗಿದೆ.
ಸ್ವಲ್ಪ ಬ್ಲಾಕ್ ಆಗಿದೆ, ಇಲ್ಲೊಂದು ಕ್ಲೀನ್ ಮಾಡಿದ್ರೆ ಎಲ್ಲ ನೀಟ್.
ಯಾ ನಂಬರು ಪ್ರೆಸಿಡೆಂಟ್ ಯಾರು ಕಿವಕ್ಕಾಗ್ತಿಲ್ಲ ಕಿವಕ್ ಊರ ಇವಾಗ ಹೆಂಗೆ ಅದ, ಊರಾಗ ಹಂಗೆ ಇದೆ.
ಯಾರು ಹೇಳಿದ್ರು ಒಬ್ರು ಕೇಳಿಸ್ಕೊಂತ ಇಲ್ಲ. ಹಾ ಸರ್, ಟೆಂಪ್ರವರಿ ತಗೊಂಡಿರೋ ಮೆಂಬರ್ಗಳು, ಪಿ ಡಿ ಒ ಮೇಡಮ್ ಅವರೆಲ್ಲ ನಮ್ಮ ಹತ್ರ ಇಲ್ಲಿ ಚರಂಡಿ ನೋಡಕ್ ಒಂದ್ಸಲ ಬರ್ಬೇಕು.
ಯಾರು ಯಾರು ಮಾತಾಡ್ತಾರೆ?
ಅದ ಇವರೆಲ್ಲ
ಅದು ಊರಾಗ ಹಂಗೆ
ಯಾರು ಪಿ ಡಿ ಒ ಯಾರು?
P D O Komala madam ಅವ್ರಿಗೆ ಒಂದ ಒಂದು ತಿಂಗಳಾಯ್ತು ಸರ್.
ಎಷ್ಟು ದಿನ ಆಯ್ತು ಬಂದವ್ರು ಇಲ್ಲಿಗೆ? ತಿಂಗಳಾಗಿದೆ.
ಎರಡು ತಿಂಗಳಾಗತ್ತೆ ಬಂದು
ಟೆಂಪ್ರವರಿ ತಗೊಂಡಿರೋದಕ್ಕೂ ಬಿಲ್ ಕಲೆಕ್ಟರ್ ಬರ್ಬೇಕು, ಅವರೆಲ್ಲ ಬರ್ಬೇಕು.
ಎಲ್ಲ ಬರ್ಬೇಕು. ಇವಾಗ ಎಲ್ಲ ಹೆಂಗೆ ಅದ, ಊರಾಗ ಗುಟ್ಟ ಹಂಗೆ ಇದೆ. ಯಾರು ಕೈಲಿ ಕಿವಕ್ಕಾಗ್ತಿಲ್ಲ.
ಮೆಂಬರ್ಗಳು ಫಸ್ಟ್ ಆಫ್ ಆಲ್ ಮೆಂಬರ್ಗಳು, ಅಧ್ಯಕ್ಷರು ಎಲ್ಲ ಬರ್ಬೇಕು ಇಲ್ಲಿ.
ಎಷ್ಟು ಜನ ಅವರ ಇಲ್ಲಿ ಮೆಂಬರ್ಗಳು?
ಇಲ್ಲಿ ಮೂರ್ ಜನ ಇದ್ದಾರೆ ಸರ್.
ಮೂರು ಜನ ಅವರ. ಓಕೆ ಓಕೆ.
ಆ ಈ ಸರಿ ಬ್ಯಾಂಗ್ಳೂರಲ್ಲಿ ನಾಲ್ಕು ಜನ,
ನಾಲ್ಕು ಜನ ಗುಂಡಾರ್ಲಹಳ್ಳಿ ಇರೋದು.
ಗುಂಡಲ್ಲಳ್ಳಿನ ಎಷ್ಟು ಜನ ಅವರೇ?
ನಾಲ್ಕು ಜನ ನಾಲ್ಕು ಜನ
ಗುಂಡಾರ್ಲಲ್ಲಿ ನಾಲ್ಕು ಜನ
ಅವ್ರ ಗಮನಕ್ಕೆ ತಂದ್ರು ಈ ಥರ ಎಲ್ಲ ಗಲಿ ಇದಾಗಿದೆ ಚರಂಡಿ.
ಹಾ ಏನು ಕಿವಾಗ ಯಾರು ಕಿವಾಕಂತಲ್ಲ.
ಮೆಂಬರ್. ಮೆಂಬರ್ ಇವಾಗ ಇವ್ ಇವರು ಇವರು ಪ್ರೆಸಿಡೆಂಟೇ, ಮಾಜಿ ಪ್ರೆಸಿಡೆಂಟೇ ಇವರು.
ಈಗ ಪ್ರೆಸಿಡೆಂಟ್ ಮಾರಿ ಪ್ರೆಸಿಡೆಂಟ್ ಅವ್ರ ಕಿವಾಕಂತಲ್ಲ.
ಇವಾಗ ಟೆಂಪ್ರವರಿ ತಗೊಂಡ್ ತಗೊಂಡಿದ್ದೀವಿ.
ಹಾ
ಆ ಇವಾಗ ಇವಾಗ ಎತ್ತಾಸ್ಕ ಮಾತ್ರ ಈ ಸರಿ ಯಾವ್ದನ್ನ ಕೇಳಿದ್ರೆ ಯಾರು ಇಲ್ಲ ಅಂತ ಹೇಳ್ತಾರೆ ಇವರೆಲ್ಲ.
ಹ್ಞೂ
ಊರಾಗ ಇವಾಗ ಹೆಂಗೆ ಇದೆ, ಊರಾಗ ಗುಟ್ಟ ಹಂಗೆ ಇದಾವೆ. ಯಾರು
ನಮ್ಮ ಪಂಚಾಯತಿಯಲ್ಲಿ
ಅದು
ಹಾಂ ಹಾಂ
ಇಲ್ಲ, ನಾವು ಟೆಂಪ್ರವರಿ ತಗೊಂಡಿದ್ದೀವಿ, ಅವ್ರಿಗೆ ತಿಂಗಳ ತಿಂಗಳ ಸಂಬಳ ಕೊಡಕ್ಕೆ ಅಲ್ಲಿ ಟ್ಯಾಕ್ಸ್ ಕಟ್ತಾ ಇಲ್ಲ ಅಂತ ಅವ್ರಂತಾರೆ.
ಹಾಂ
ಅವ್ರು ಕೆಲಸ ಮಾಡಕ್ಕೆ ನಿರ್ಲಕ್ಷ್ಯ ಮಾಡ್ತಾರೆ.
ಹಾಂ.
ಹಾಗಾಗಿ ಹಾ
ಅಲ್ಲ, ಈಗ ಯಾರಿಗೇ ಆಗಲಿ ಸಂಬಳ ಕೊಟ್ಟಿರ್ತಾನೆ ಪಾಪ ಕೆಲಸ ಮಾಡೋದು.
ಅದೇ ಅದೇ ಸರ್, ಅದೇ
ಹಾಗಾಗ್ಬಿಟ್ಟು ಮಾಡ್ಸಿದ್ವಿ. ಮೊನ್ನೆ ಮಳೆ ಬಂದಾಗೆಲ್ಲ ಲಾಕ್ ಆಗಿದೆ, ಮೈನ್ ಡೌನ್ ಇದು, ಡೌನ್ ಪಾಯಿಂಟ್ ಇದು ಊರಿಗೆ.
ಹಾಂ ಹಾಂ.
ಆ ಊರೆಲ್ಲ ಚೆನ್ನಾಗಿ ಕಾಲೋನಿನೇ ಸಮಸ್ಯೆ ಇರೋದು ಸರ್.
ಊರಾಗ ಸರ್ ಊರಾಗ ಬನ್ನಿ ಸರ್, ಕಾಲೇಜ್ ಬನ್ನಿ ಸರ್, ನೋಡಿ ಬನ್ನಿ ನೋಡಿ.
ಕಾಲೋನಿ ಸರ್, ಅದೊಂದು ಅದೊಂದು ಸಮಸ್ಯೆ ಇದೆ.
ಯಾಕೆ ಎಲ್ಲ ಹಂಗೆ ಇದೆ, ಕಾಲನ್ನ ಎಲ್ಲ ಹಂಗೆ ಇದೆ, ಊರಾಗ ಹಂಗೆ ಇದಾವು, ಇವಾಗ ಹಂಗೆ ಊರಾಗ ಹಂಗೆ ಇದಪ್ಪ.
ಅಲ್ಲೇ ಇವ್ರೇ ಇವರು ಮಾಜಿ ಅಧ್ಯಕ್ಷರು ಇರ್ಬೇಕಿಲ್ಲ, ಹಂಗೆ ಬರ್ರಿ ಅಣ್ಣ.
ಕಾಲನ್ನ ಬನ್ನಿ ಸ್ವಲ್ಪ
ಅದొకటి చూపిస్తామా
ಬನ್ನಿ ಸರ್.
ಬರ್ರಿ ಬೇಗ.
కూడా అయింది,
ಏನಿದೆ ಚರಂಡಿ ಆಗಿಲ್ವಾ?
ಆಗೈತೆ ಮಾಡ್ತಾ
ಚರಂಡಿ ಆಗಿದೆ ಸರ್, ಚರಂಡಿ
ಹಾಂ,
ಲಾಕ್ ಆಗಿದೆ.
ಆಗಿದೆ. ಟೆಂಪ್ರವರಿ ಇಟ್ಕೊಂಡಿದ್ದಾರೆ,
ಮಾಡ್ತಾ ಇಲ್ಲ, ಯಾರು ಮಾಡ್ತಾ ಇಲ್ಲ.
ಏನು ಕೆಲಸ ಮಾಡೋದಕ್ಕೆ?
ಊರಾಗ ಹಂಗೆ
ಹಾಂ ಹಾಂ ಹಾಂ
ಹಾ ಟೆಂಪ್ರವರಿ ಇಟ್ಕೊಂಡಾರೆ.
ಊರಾಗ ಇವಾಗ ಹೆಂಗೆ ಊರಾಗ ಹಂಗೆ ಇದೆ ಸರ್.
ಯಾವ್ದನ್ನ ಕೇಳಿದ್ರೆ ಅದಕ್ಕೆ ಅಬ್ಜೆಕ್ಷನ್ ರೆಸ್ಪಾನ್ಸ್ ಇಲ್ಲ.
ಚರಂಡಿಗಳು
ಹಾಂ.
ಯಾರು ಕಿವಕ್ ಹಾಕಪ್ತಿಲ್ಲ.
ಈಗ ನೋಡಿ, ಅವ್ರು ಬರೀ ಕೈಯಲ್ಲಿ ಕೆಸರುತ್ತವ್ರಲ್ವಾ?
ಇವಾಗ కాదురు పోయి పీడు అని అడుగు.
ಪಿ ಡಿ మేడం వస్తుంది పేపర్కి వస్తే.
ಹಾಂ.
ఏ నువ్వురా, నువ్వేమి ಎಲ್ಲ ಇದ್ರ ಬದ అట్లా ఉంది.
నువ్వు భద్రా ఇక్కడ ఇక్కడ నువ్వు వద్దురా.
ಇಲ್ಲೊಂದ್ ಸ್ವಲ್ಪ ಬ್ಲಾಕ್ ಆಗೈತೆ ನೋಡಿ ಸರ್.
వాళ్ళ మెంబర్లని వాళ్ళంతా అడగలరు ಅಂತ రేపు మేడం వచ్చినవాడ నువ్వేం ఎత్తేది
ನೋಡಿ, ಇಲ್ಲಿಂದ ಈ ಕಡೆಗೆ ನೀರೇ ಹೋಗ್ತಾ ಇಲ್ಲ, ಇಲ್ಲಿಂದ ಇಲ್ಲೇ ಸ್ಟಾಪ್ ಆಗ ನೀರೆಲ್ಲಾನು.
ಕೋಮಲ.
ಕೋಮ್ಲಾ
ಇದು ಇಲ್ಲಿ ಮಾಡಿದಾರಲ್ಲ, ಆ ಕಡೆಗೆ ಹೋಗಿದೆ, ಇಲ್ಲಿಂದ ಇಲ್ಲಿಗೆ ಆಗ್ಬೇಕಷ್ಟೇ.
ಮಾಡೋರು ಸರ್, ಆ ಕಡೆ ನೀರೇ ಹೋಯ್ತಿಲ್ಲ ನೋಡಿ, ಇಲ್ಲಾಗ ಸ್ಟಾಪ್ ಆಗ್ಬಿಟ್ಟವೆ ಎಲ್ಲ, ಇಲ್ಲೇ ನಿಂತ್ಕೊಂತವೆ ಎಲ್ಲ,
ಎಲ್ಲ ಆಗಿದೆ, ಅದು ಲಾಕ್ ಆಗಿರೋದು ತೆಗಿಸ್ಬೇಕಷ್ಟೇ ಅದು.
ಹಾಂ ಹಾಂ
ಅಲ್ಲೇ ಬ್ಲಾಕ್ ಆಗೈತೆ.
ಹ್ಮ್.
ಆ ಕಡೆಯಿಂದ ನೀಟಾಗಿ ಹೋಗ್ತವೆ, ಇಲ್ಲೊಂದ್ ಸ್ವಲ್ಪ ಬ್ಲಾಕ್ ಆಗೈತೆ, ಇಲ್ಲೊಂದು ಕ್ಲೀನ್ ಮಾಡಿಸಿದ್ರೆ ಎಲ್ಲ ನೀಟಾಗಿ
ಹಾಂ
ಯಾ ನಂಬರು ಪ್ರೆಸಿಡೆಂಟ್ ಅವ್ರು ಯಾರು ಕಿವಕ್ ಆಗ್ತಲ್ಲ, ಕಿವಕ್ ಆಗ್ತದೆ.
ಹೋಗ್ಬಿಡ್ತವೆ. ಯಾರು ಹೇಳಿದ್ರು ಒಬ್ರು ಕೇಳಿಸ್ಕೊಂತ ಇಲ್ಲ.
ಊರು ಇವಾಗ ಹೆಂಗೆ ಇದಾವೆ, ಊರಾಗ ಹಂಗೆ ಇದಾವೆ.
ಸರ್, ಟೆಂಪ್ರವರಿ ತಗೊಂಡಿರೋ ಮೆಂಬರ್ಗಳು,
ಹಾ, ಯಾರು
ಹಾಂ
ಯಾರು ಮಾತಾಡ್ಸಲ್ಲ.
ಪಿ ಡಿ ಒ ಮೇಡಮು
ಹಾ,
ಹ್ಞೂ
ಅವರೆಲ್ಲ ನಮ್ಮ ಹತ್ರ ಇಲ್ಲಿ ಚರಂಡಿ ನೋಡಕ್ ಒಂದ್ಸಲ ಬರ್ಬೇಕು. ಅದ ಇವರೆಲ್ಲ
ಬರ್ಬೇಕು ಅದು ಊರಾಗ ಹಂಗೆ.
ಯಾರು ಪಿ ಡಿ ಒ ಯಾರು?
P D O
ಬಟ್ಟೆ
Komala madam ಅವ್ರಿಗೆ ಒಂದು
ಎಷ್ಟು ದಿನ ಆಯ್ತು ಬಂದವರು ಇಲ್ಲಿಗೆ?
ಬಂದ
ಒಂದು ತಿಂಗಳಾಯ್ತು ಸರ್.
ಒಂದು ತಿಂಗಳಾಗಿದೆ ಅಷ್ಟೇನಾ ಇನ್ನೂ? ಓಕೆ ಓಕೆ ಓಕೆ.
ಎರಡು ತಿಂಗಳಾಗತ್ತೆ ಬಂದು ಇತ್ತ ಬರೋ ಬರೋ
ಟೆಂಪ್ರವರಿ ತಗೊಂಡಿರೋದಕ್ಕೂ ಬಿಲ್ ಕಲೆಕ್ಟ್ರು ಬರಬೇಕು,
ಹ್ಞೂ
ಎಲ್ಲ ಬರ್ಬೇಕು. ಇವು ಇವಾಗ ಎಲ್ಲ ಹೆಂಗೆ ಅದಾವ, ಊರಾಗ ಗುಟ್ಟ ಹಂಗೆ ಇದೆ.
ಅವರೆಲ್ಲ ಬರ್ಬೇಕು ಇಲ್ಲಿ.
ಹೋಗಿ ಯಾರು ಕೇಳಿ ಯಾರು ಕಿವಕ್ ಆಗ್ತಲ್ಲ.
ಮೆಂಬರ್ಗಳು ಫಸ್ಟ್ ಆಫ್ ಆಲ್ ಮೆಂಬರ್ಗಳು ಅಧ್ಯಕ್ಷರು ಎಲ್ಲ ಬರ್ಬೇಕು ಇಲ್ಲಿ.
ಹಾ,
ಎಷ್ಟು ಜನ ಅವರ ಇಲ್ಲಿ ಮೆಂಬರ್ಗಳು?
ಇಲ್ಲಿ ಮೂರು ಜನ ಇದ್ದಾರೆ ಸರ್.
ಮೂರು ಜನ ಅವರಾ? Okay okay okay.
ಈ ಸರಿ ಬ್ಯಾಂಗ್ಳೂರಲ್ಲಿ
ನಾಲ್ಕು ಜನ ಇಲ್ಲಿ
ನಾಲ್ಕು
ನಾಲ್ಕು ಜನ,
ಗುಂಡಾರ್ಲಹಳ್ಳಿ ಇರೋದು.
ಗುಂಡಲಹಳ್ಳಿನಲ್ಲಿ ಎಷ್ಟು ಜನ ಅವರೇ?
ನಾಲ್ಕು ಜನ ನಾಲ್ಕು ಜನ.
ಗುಂಡಾರ್ಲಲ್ಲಿ ನಾಲ್ಕು ಜನ
ಅವ್ರ ಗಮನಕ್ಕೆ ತಂದರು ಈ ಥರ ಎಲ್ಲ ಗಲೀಜು ಇದಾಗಿದೆ ಚರಂಡಿದೆಲ್ಲ?
ಹಾ, ಏನು ಕಿವಾಗ ಯಾರು ಕಿವಾಕ್ ಅಂತಲ್ಲ ಅದಕ್ಕೆ.
ಮೆಂಬರ್. ಮೆಂಬರ್ ಇವಾಗ ಇವು ಇವರು ಇವರು ಪ್ರೆಸಿಡೆಂಟೇ, ಮಾಜಿ ಪ್ರೆಸಿಡೆಂಟೇ
ಈಗ ಪ್ರೆಸಿಡೆಂಟ್ ಮಾಜಿ
ಹೌದು.
ಇವರು.
ಪ್ರೆಸಿಡೆಂಟ್ ಅವ್ರ ಕಿವಾಕ್ ಅಂತಲ್ಲ.
ಇವಾಗ ಟೆಂಪ್ರವರಿ ತಗೊಂಡ್ ತಗೊಂಡಿದ್ದೀವಿ.
ಹಾ,
ಏ
ಇವಾಗ ಇವಾಗ ಎತ್ತಾಸ್ಕ ಮಾತ್ರ ಈ ಸರಿ ಯಾವ್ದನ್ನ ಕೇಳಿದ್ರೆ ಯಾರು ಇಲ್ಲ ಅಂತ ಹೇಳ್ತಾರೆ ಇವರೆಲ್ಲ.
ಹ್ಞೂ
ಈ ಊರಾಗ ಹೆಂಗ್ ಇವಾಗ ಹೆಂಗೆ ಇದಾವೆ, ಊರಾಗ ಗುಟ್ಟ ಹಂಗೆ ಇದಾವೆ. ಯಾರು ಕಿವಾಕ್
ಸರ್, ಇಲ್ಲಿ
ಆಯ್ತು ಆಯ್ತು, ಹೇಳಿ ಹೇಳಿ ಸಮಸ್ಯೆ.
ಅಂತಲ್ಲ.
ಸಿಬ್ಬಂದಿ ಕೊರತೆ ಇದೆ.
ಹಾ,
ಕೊರತೆ ಇದೆ.
ಈ ಜಾಡ್ಮಾಲಿ ಇಲ್ಲ ನಮ್ಮ ಪಂಚಾಯತಿಯಲ್ಲಿ
ಹಾಂ ಹಾಂ, ಪಂಚಾಯತಿಲ್ಲ.
ಅದು
ಹಾಂ ಹಾಂ
ಇಲ್ಲ. ನಾವು ಟೆಂಪ್ರವರಿ ತಗೊಂಡಿದ್ದೀವಿ, ಅವ್ರಿಗೆ ತಿಂಗಳ ತಿಂಗಳ ಸಂಬಳ ಕೊಡೋಕೆ ಅಲ್ಲಿ ಟ್ಯಾಕ್ಸ್ ಕಟ್ತಾ ಇಲ್ಲ ಅಂತ ಅವ್ರಂತಾರೆ.
ಹಾಂ
ಅವ್ರು ಕೆಲಸ ಮಾಡೋಕ್ಕೆ ನಿರ್ಲಕ್ಷ್ಯ ಮಾಡ್ತಾರೆ.
ಹಾಂ.
ಹಾಗಾಗಿ ಹಾ
ಅಲ್ಲ, ಈಗ ಯಾರಿಗೇ ಆಗಲಿ ಸಂಬಳ ಕೊಟ್ಟರೆ ತಾನೇ ಪಾಪ ಕೆಲಸ ಮಾಡೋದು.
ಅದೇ ಅದೇ ಸರ್, ಅದೇ
ಹಾಗಾಗ್ಬಿಟ್ಟು ಮಾಡಿಸಿದ್ವಿ. ಮೊನ್ನೆ ಮಳೆ ಬಂದಾಗೆಲ್ಲ ಲಾಕ್ ಆಗಿದೆ, ಮೈನ್ ಡೌನ್ ಇದು, ಡೌನ್ ಪಾಯಿಂಟ್ ಇದು ಊರಿಗೆ.
ಹಾಂ ಹಾಂ ಹಾಂ.
ಆ ಊರೆಲ್ಲ ಚೆನ್ನಾಗಿ ಕಾಲೋನಿನೇ ಸಮಸ್ಯೆ ಅಷ್ಟು.
ಊರಾಗ ಸಾ ಊರಾಗ ಬನ್ನಿ ಸರ್, ಮಾ ಕಾಲೇನ ಬನ್ನಿ ಸರ್, ನೋಡಿ ಬನ್ನಿ ನೋಡಿ.
ಕಾಲೋನಿ ಸರ್, ಅದೊಂದು ಅದೊಂದು ಸಮಸ್ಯೆ ಇದೆ.
ಯಾಕೈತೆ ಎಲ್ಲ ಹಂಗೆ ಐತೆ, ಕಾಲನಾಗೆಲ್ಲ ಹಂಗೆ ಐತೆ, ಊರಾಗ ಹೆಂಗೆ ಇದಾವೋ ಇವಾಗ ಹೆಂಗೆ ಊರಾಗ ಹಂಗೆ ಐತಪ್ಪ.
ಅಲ್ಲಿ ಇವ್ರೇ ಇವರು ಮಾಜಿ ಅಧ್ಯಕ್ಷರು ಇರ್ಬೇಕು ಇಲ್ಲಿ. ಹಂಗೆ ಬರ್ರಿ ಅಣ್ಣ, ಅದೊಕటి చూపిస్తామా.
ಕಾಲನ ಬನ್ನಿ ಸರ್ ಊರಾಗ. చాలా గుబ్బలే మేడం వచ్చి ఊరికి నేను రమ్మండి, రామ్మ కాలని చూస్తుంటే ఏమంటుంది అమ్మ, సిబ్బంది వాళ్ళు మాట్లాడి వస్తారంట.
ಮೂವತ್ತು ಸಾವಿರ ನಾನು ಸಾಲ ಮಾಡಿ ತುಂಬಿಕೊಂಡು ಹೆಸರು ಹೋಗ್ಲಪ್ಪ.
ಹಾಂ, ಯಾಕೆ ಸ್ವಚ್ಛತೆ ಮಾಡ್ತಾ ಇಲ್ವಾ?
ಹ್ಞೂ ಸರ್,
ಕ್ಲೀನ್ ಮಾಡ್ತಾ ಇಲ್ವಾ?
ಮಾಡ್ತಿದ್ರು ಸರ್. ಸರಿ, ನಾಳೆ ನಾಡ್ದು ಎತ್ತಿಸ್ತಾನೆ ಸರ್. ಸಾವಿ ಆರು ತಿಂಗಳ ಮುಂದೆ ಎತ್ತಿದ್ರು.
ಹಾಂ ಹಾಂ, ಡೈಲಿ ಕ್ಲೀನ್ ಮಾಡಲ್ಲ?
ಡೈಲಿ ಕ್ಲೀನ್ ಮಾಡೋದು ಸರ್, ಆರು ಸಾಲಕ್ಕೊಂದು, ಆರು ತಿಂಗ್ಳು ಹ್ಞೂ, ಆರು ತಿಂಗಳು.
ಹಾಂ, ಆರು ತಿಂಗ್ಳಿಗೊಂದು ಸತಿ. ಹಾಂ
ದಸರಾ ಉಗಾದಿಗೆ ಒಂದೊಂದು ಸಲ, ವರ್ಷಕ್ಕೆ ಎರಡು ಎರಡು ಆಟ ಹಾಕ್ತಾರೆ ಸರ್ ಆರು ತಿಂಗ್ಳಿಗೆ ಒಂದ್ಸಲ.
ಹಾಂ ಅಷ್ಟೇ, ಆಮೇಲೆ ಯಾವುದು ಕ್ಲೀ ಕ್ಲೀನ್ ಮಾಡಲ್ಲ.
ಹಾಂ, ಇಲ್ಲ ಸರ್.
ರಾತ್ರಿಯ ವೇಳೆಯಲ್ಲಿ ಗ್ರಾಮದಲ್ಲಿ ಕತ್ತಲಿಂದ ಕೂಡಿರುವಂತಹ ವಾತಾವರಣ. ಹೀಗಿದ್ದಾಗ ಕಳ್ಳರು ಇಂತಹ ಸ್ಥಳಗಳಿಗೆ ಟಾರ್ಗೆಟ್ ಯಾಕೆ ಮಾಡುವುದಿಲ್ಲ ಹೇಳಿ. ಮೊದಲು ಕಾಲೋನಿ ಭೇಟಿ ನೀಡಿ ಪಿಡಿಒ ಈ ಭಾಗದ ಜನರಿಗೆ ಸಮಸ್ಯೆಗಳನ್ನು ಹೋಗಲಾಡಿಸಬೇಕು, ಅವರಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯ ಕಲ್ಪಿಸಬೇಕು ಎಂಬುದಾಗಿ ಸ್ಥಳೀಯರು ಆರೋಪಿಸುತ್ತಿದ್ದಾರೆ. ಹಾಗೂ ಅವರ ಬೇಡಿಕೆಯು ಕೂಡ ಇದೇ ರೀತಿ ಮುಂದುವರಿಯುತ್ತಿದೆ. ವರದಿ ಇಮ್ರಾನ್ ಉಲ್ಲಾ, ಪಾವಗಡ.